ವಿಜಯಪುರ ಜಿಲ್ಲೆ ತಿಕೋಟಾ ತಾಲೂಕಿನ ಬಾಬಾನಗರ ಗ್ರಾಮದಲ್ಲಿ ಶ್ರೀನಗರ ಸಿದ್ದೇಶ್ವರ ದೇವಸ್ಥಾನ ನೂತನ ಕಟ್ಟಡ ಉದ್ಘಾಟನೆ, ಕಳಸಾರೋಹಣ ಹಾಗೂ ಪ್ರಾಣ ಪ್ರತಿಷ್ಠಾಪನೆ, ಕುಂಭಮೇಳ ಹಾಗೂ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ನಡೆಯಿತು. ಮೇ 1ರಂದು ಮುಂಜಾನೆ 7 ಗಂಟೆ 55 ದೇವರುಗಳ ಪಲ್ಲಕ್ಕಿ ಗಂಗಸ್ಥಾನಕ್ಕೆ ಹೋಗಿ ಗಂಗಾಸ್ಥಳ ಮುಗಿಸಿಕೊಂಡು ಬರುವಾಗ ಸುಮಂಗಲಿಯರಿಂದ ಕುಂಭಮೇಳ ಭವ್ಯ ಕಳಸ ಮೆರವಣಿಗೆಯು ವಡ್ಡಿವಾಲದೊಂದಿಗೆ ದೇವಸ್ಥಾನಕ್ಕೆ ಆಗಮಿಸಿತು. ನಂತರ ಮುಂಜಾನೆ 11 ಗಂಟೆ 55 ನಿಮಿಷಕ್ಕೆ ಕಳಸಾರೋಹಣ ಜರುಗಿತು. ನಂತರ ಧರ್ಮಸಭೆಯಲ್ಲಿ ಶ್ರೀ ಪರಮಪೂಜ್ಯ ಸಿದ್ದಯ್ಯ ಸ್ವಾಮಿಗಳು ಹಾಲುಮತ ಮೂಲ ಗುರುಪೀಠ ಸುಕ್ಷೇತ್ರ ಸರೂರ್, ಪರಮಪೂಜ್ಯ ಶ್ರೀ ಅಮರೇಶ್ವರ ಮಹಾಸ್ವಾಮಿಗಳು ಕವಲಗುಡ್ಡ, ಶ್ರೀ ಪರಮಪೂಜ್ಯ ಗುರುಮುತ್ಯ ಮಾಳಿಂಗರಾಯ ಪಟ್ಟದ ಪೂಜಾರಿಗಳು ಚಿಕ್ಕಲಕ್ಕಿ, ಶ್ರೀ ಪರಮಪೂಜ್ಯ ಮೃತ್ಯುಂಜಯ ಮಹಾಸ್ವಾಮಿಗಳು ಜಗದ್ಗುರು ರೇವಣಸಿದ್ದೇಶ್ವರ ಹಾಲುಮತ ಮೂಲ ಗುರುಪೀಠ ಸರೂರ್, ಶ್ರೀ ಪರಮಪೂಜ್ಯ ಅಭಿನವ ವೀರೇಶ್ವರ ಗುರೂಜಿ ಸಿದ್ದರಾಶ್ರಮ ಚಿಕ್ಕನಂದಗೋಳ ಗದಗ್, ಶ್ರೀ ರಾಚಯ್ಯ ಸ್ವಾಮಿಗಳು ಹಿರೇಮಠ ಬಾಬಾನಗರ ಮಹಾಶರಣರ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ಡಾಕ್ಟರ್ MB Patil ಬೃಹತ್ ಕೈಗಾರಿಕಾ ಸಚಿವರು ಹಾಗೂ ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವರು ಇವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಜ್ಯೋತಿ ಬೆಳಗಿಸುವವರು ಶ್ರೀಮತಿ ನಾಗಲಕ್ಷ್ಮಿ, ಮಹಿಳಾ ಆಯೋಗದ ಅಧ್ಯಕ್ಷರು, ಕರ್ನಾಟಕ ಸರ್ಕಾರ. ಮುಖ್ಯ ಅತಿಥಿಗಳಾಗಿ ಶ್ರೀ ವಿಜುಗೌಡ ಎಸ್ ಪಾಟೀಲ್, ಶ್ರೀ ಸಂಗಮೇಶ್ ಬಬಲೇಶ್ವರ್ ಅಧ್ಯಕ್ಷರು, ಕರ್ನಾಟಕ ಬಾಲ ವಿಕಾಸ ಅಕಾಡೆಮಿ, ಶ್ರೀಮತಿ ಶಿಲ್ಪಾ ಕುಂದರಗೋಡ್ ಮತ್ತು ಶಿವಶರಣರು, ಸಾಧು ಸಂತರು, ರಾಜಕೀಯ ಮುಖಂಡರು ಹಾಗೂ ಅಭಿನವ ಶ್ರೀ ವೀರೇಶ್ವರ ಗುರೂಜಿಯವರ ಕಡನಿ ಗ್ರಾಮದ ಭಕ್ತರು, ಬಾಬಾನಗರ ಗ್ರಾಮದ ಸುತ್ತಮುತ್ತಲಿನ ಗ್ರಾಮದ ಶ್ರೀನಗರ ಸಿದ್ದೇಶ್ವರ ಸಕಲ ಭಕ್ತಾದಿಗಳು ಭಾಗಿಯಾಗಿದ್ದರು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಪೂಜಾರಿ ಅವರು ಶ್ರೀಯುತ ಸೋಮನಾಥ್ ಬಾಗಲಕೋಟೆ ಅವರಿಗೆ ಗೌರವಿಸಬೇಕಂತ ಹೇಳಿ ವಿನಂತಿಸ್ತಾ ಇದ್ದೀವಿ. ಬೆಟ್ಟಪ್ಪ ವಿಠಲ್ ವಿಠಲ್.
ಹಿರೇಮಠ ಬಾಬಾನಗರ್.
ನನ್ನ ಮಂತ್ರ ಏನ್ ಮಾಡ್ತರು, ನಿಮಗ ನಿಜವಾಗಿರ್ತಕ್ಕಂಥ ನೀರಿನ ಮ್ಯಾಲ ನಡೀತಕ್ಕಂಥ ಮಂತ್ರ ನಿಮ್ದು ಯಾವ್ದೈತಿ ಅದನ್ನ ನನಗೆ ಹೇಳಿಕೊಡು, ನನಕ್ಕಿಂತ ದೊಡ್ಡವ್ರು ನೀವಂತಕ್ಕಂಥ ಮಾತು ಹೇಳಿದ್ರು. ಪುಣ್ಯಾತ್ಮರೇ, ಈ ಭಂಡಾರದೊಳಗಂತ ಶಕ್ತಿ ಅದು. ಆ ಭಂಡಾರವನ್ನು ನಂಬಿ ನಡಿಬೇಕಾಗಿತ್ತೆ. ಅದಕ್ಕೆ ಪುಣ್ಯಾತ್ಮರೇ, ಇವತ್ತಿನ ದಿನಮಾನದಲ್ಲಿ ಕೂಡ ಯಾವ ಭಂಡಾರವನ್ನು ನಂಬಿ ನಡೀತಾನ ಅವನ ಬದುಕು ಬಂಗಾರ ಆಗ್ತದ, ಅವನ ಬದುಕು ಉತ್ಸವ ಆಗ್ತದ. ಅದಕ್ಕ ಬಲ್ಲಾರ ಹೇಳ್ತ, ಏನ್ ಚಂದ ಕಾಣ್ತದ ಭಂಡಾರ ಭಸ್ಮ, ಭಂಡಾರದೊಳಗ ಉಳಿದದು ಧರ್ಮ.
ಏನ್ ಚಂದ ಕಾಣ್ತದ ಬಂಡರ ಭಸ್ಮ, ಬಂಡರದೊಳಗ ಉಳದದು ಧರ್ಮ. ಇವತ್ತಿಗೆ ಕೂಡ ನಮ್ಮ ಪೂಜಾರಿ ಭಕ್ತಿಯಿಂದ ಶ್ರದ್ಧೆಯಿಂದ ಅಲಗಾಡತಕ್ಕಂತ ಪೂಜಾರಿಗೆ, ಪಟ್ಟದ ಪೂಜಾರಿಗೆ ನಿತ್ಯ ಭಂಡಾರನ ಒಗಿತಾನ ಹೊರತಕ್ಕರೆ ಮತ್ಯಾವುದು ಒಗಿದಿಲ್ಲ. ಅದನ್ನೇ ಪುಣ್ಯಾತ್ಮರು ಇವತ್ತು ನಮಗೊಂದು ಇರಿಬಿ ಕಡದ್ರ ನೋವಾಗ್ತದ, ಇರಿಬಿ ಕಡದ್ರ ನೋವಾಗ್ತದ. ಕಬ್ಬಿನ ಹೊಲದಾಗ ಹೋಗ್ಬೇಕನ್ನ ನಾಲ್ಕು ಅಂಗಿ ಹಾಕೊಂಡು ಒಳಗೆ ಹೋಗ್ತಕ್ಕಂಥ ಕಾಲದೊಳಗ ನಮ್ ಪೂಜಾರಿ ತನ್ನ ಎರಡೂ ಕೈದಿಂದ ಉಪವಾಸ ವ್ರತವನ್ನ ಮಾಡಿ ಅಲಗು ಅಂತಕ್ಕಂಥ ಅಂದಿನ ಕಾಲದಲ್ಲಿ ಮಾಳಿಂಗರಾಯ ಜೋಡ ಅಲಗನ್ನ ಆಡಿ ಈ ಧರಣಿಗೆ ಕೀರ್ತಿಯನ್ನು ಉಳಿಸಿರ್ತಕ್ಕಂಥ ಇನ್ನೂ ಪರಂಪರೆ ಮುಂದುವರ್ಕೊಂಡು ಬಂದಿದೆ.